ಬೇಲೂರು ತಹಶೀಲ್ದಾರ್ ಕಚೇರಿ ಎದುರು ಕರ್ನಾಟಕ ರಾಜ್ಯ raitha sanga ಹಾಗೂ ಹಸಿರು ಸೇನೆ ಮತ್ತು ಕೆವೈಎಸ್ಎಫ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ! ಎಲ್ಲಿವರೆಗೂ ಹೋರಾಟ?
2009ರಲ್ಲಿ ಉಮೇಶ್ ಬಿಎನ್ ರವರು ನಾಡೋಜ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರ ದತ್ತುಪುತ್ರನಾಗಿದ್ದು ತಮ್ಮ ಸ್ವಂತ ಖರ್ಚಿನಲ್ಲಿ 800ಕ್ಕೂ ಅಧಿಕ ವಿವಿಧ ಜಾತಿಯ ಗಿಡಗಳನ್ನು ತಹಶೀಲ್ದಾರ್ ಕಚೇರಿ ಬಳಿ ನೆಟ್ಟಿದ್ದಾರೆ. ಆದರೆ ಇಂದಿನ ತಹಶೀಲ್ದಾರ್ ಅವರು ಗಿಡಗಳನ್ನು ಅನಧಿಕೃತವಾಗಿ ತೆರವುಗೊಳಿಸಿದ್ದಾರೆ. ಇದನ್ನ ಪ್ರಶ್ನಿಸಲು ಬಂದ ಸಾಲುಮರದ ತಿಮ್ಮಕ್ಕನವರ ಮಗನಿಗೂ ಕೂಡ ಅಸಡ್ಡೆ ವರ್ತನೆ ತೋರಿದ್ದಾರೆ. ಅರಣ್ಯ ಇಲಾಖೆಯ ಆದೇಶಗಳನ್ನು ಉಲ್ಲಂಘನೆ ಮಾಡಿ ಗಿಡ ತೆರವು ಮಾಡಿರುವ ತಹಶೀಲ್ದಾರ್ ಅವರನ್ನು ತಕ್ಷಣ ಅಮಾನತು ಮಾಡಬೇಕು ಮತ್ತು ಸೂಕ್ತ ತನಿಖೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ತಮ್ಮ ಸ್ವಂತ ಖರ್ಚಿನಿಂದ ಇಲ್ಲಿ ಗಿಡಗಳನ್ನ 800ಕ್ಕೂ ಅಧಿಕ ಜಾತಿಯ ವಿವಿಧ ಗಿಡಗಳನ್ನ ನೆಟ್ಟಿರ್ತಾರೆ. ಆದ್ರೆ ಈಗ ಬಂದಂತಹ ತಹಶೀಲ್ದಾರು ಈ ಗಿಡಗಳನ್ನ ಅನಾಧಿಕೃತವಾಗಿ ತೆರವುಗೊಳಿಸಿರ್ತಾರೆ. ಇದನ್ನ ಪದ್ಮಶ್ರೀ ಪುರಸ್ಕೃತರಾದಂತಹ ಸಾಲುಮರದ ತಿಮ್ಮಕ್ಕನವ್ರು ಯಾವಾಗ ಬಂದು ಪ್ರಶ್ನೆ ಮಾಡ್ತಾರೆ, ಯಾವ ರೀತಿಯಾಗಿ ನೀವು ತೆಗೆದ್ರಿ ಅಂತ, ಅವರು ಅಸಡ್ಡೆ ವರ್ತನೆಯನ್ನ ತೋರಿಸ್ತಾರೆ, ತಮ್ಮ ದುರಾಂಕಾರನ ಮೆರೆದಿರ್ತಾರೆ ಅಂತಾನೆ ಹೇಳ್ಬೋದು. ಬಟ್ ಈಗ ಅವರಿಗೆ ನೋಟಿಸ್ ನ ಜಾರಿಗೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಆ ವಿಚಾರವಾಗಿ ಈಗ ಅವರು ಏನು ಗಿಡಗಳನ್ನ ತಡ್ಬಿಟ್ಟು ಕಣ್ಣೊರ್ಸ್ಬೇಕು ಅಂತ ಹೇಳ್ಬಿಟ್ಟು ನಡ ಅಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆದ್ರೆ ಇದನ್ನ ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ಇವ್ರನ್ನ ತಕ್ಷಣದಿಂದ ಅಮಾನತುಗೊಳಿಸಿ ಆಮೇಲೆ ತನಿಖೆ ಮಾಡ್ಬೇಕು. ಅವ್ರು ತಪ್ಪು ಮಾಡಿರೋದು ಮೇಲ್ನೋಟ ಕಂಡು ಬಂದಿದ್ರು ಸಮೇತ ಆರಕ್ಷಕ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಇನ್ನೇ ಸುಮ್ಮನೆ ಕೂತಿದೆ, ನೋಟಿಸ್ ಕೊಡೋದಲ್ಲ. ಬಟ್ ಅವ್ರ ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅವ್ರು ತೆರವುಗೊಳಿಸಿದ್ರೆ ಕಾಣಿಸ್ತಿದೆ ಎಲ್ಲರಿಗೂ ಬಹಿರಂಗವಾಗಿ. ಹಾಗಾಗಿ ಅವ್ರನ್ನ ಅಮಾನತುಗೊಳಿಸಿ ಅದಾದ್ಮೇಲೆ ತನಿಖೆಗೆ ಇದು ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಸಿದ್ಧ ಮಾಡ್ಕೊಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತೀವಿ.
ಈಗ ಅವರು ಕೆಡಿಪಿ ಸದಸ್ಯರು ಅಂತ ಅಲ್ಲಿ ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಒಬ್ಬರು ತಹಶೀಲ್ದಾರ್ ಬೆಂಬಲಿತವಾಗಿ ಬಂದವರು ಪ್ರತಿಭಟನೆಯನ್ನು ಮಾಡಿರ್ತಾರೆ. ನಾವು ಒಂದು ಸಂಘಟನೆ ಮುಖ್ಯಸ್ಥನಾಗಿ ಬಂದಿರ್ತಾನೆ ಇಲ್ಲಿ. ನಾನು ಯಾವುದೇ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಬಂದಿರೋದಿಲ್ಲ. ರಾಜಕೀಯ ಇಲ್ಲಿ ಬೆರೆಸುವಂಥದ್ದು ಇಲ್ಲ. ಯಾಕಂದ್ರೆ ಸಾಲುಮರದ ತಿಮ್ಮಕ್ಕ ಈ ನಾಡಿನ ಒಂದು ಆಸ್ತಿ. ಈಗ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಂದ್ರೆ ಇಡೀ ದೇಶ ಇದು ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದೆ. ಅಂಥವರಿಗೆ ಒಂದು ನಮ್ಮ ನಾಡಲ್ಲಿ ಗೌರವಿಸ್ಬೇಕಂಥದ್ದು ಪರಿಸರ ರಾಯಭಾರಿ ಅಂತ ಇಡೀ ಸರ್ಕಾರನೇ ಕ್ಯಾಬಿನೆಟ್ ದರ್ಜೆ ಹುದ್ದೆಯನ್ನು ಕೊಟ್ಟು ಅವ್ರು ಗೌರವಿಸುವಂಥ ಸಂದರ್ಭದಲ್ಲಿ ನಾವು ಒಂದು ಸಂಘಟನೆಯಿಂದ ಅವ್ರ ಪರವಾಗಿ ನಿಲ್ಲುವಂಥದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ.
ಇದೇ ಸಂದರ್ಭದಲ್ಲಿ ಕಾರ್ಯನಿಮಿತ್ತ ಆಗಮಿಸಿದ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನ ಸಲ್ಲಿಸಿದಾಗ ಸಕಾರಾತ್ಮಕವಾಗಿ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲೇ ಅದೇ ಜಾಗದಲ್ಲಿ ಪುನಃ ಗಿಡಗಳನ್ನು ನೆಡಲಾಯಿತು.
ಖಂಡಿತ ಅಮಾನತುಗೊಳಿಸಲ್ಲ, ಆಯ್ತಲ್ಲ? ಕೇಳಿ ಅಮಾನತ್ ಈಗ ಒಬ್ಬೊಬ್ಬರಿಗೆ ಅಮಾನತುಗೊಳಿಸ್ತಾ ಹೋದ್ರೆ ಯಾವ ರೀತಿ ಅಧಿಕಾರಿಗಳ ಕೆಲಸ? ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ನಮ್ಮ ನಿಯಮಾನುಸಾರ ಅವ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಅವ್ರಿಗೆ ಈಗಲೇ ಅಮಾನತು ಸರ್, ಆಯ್ತಲ್ಲ? ಹಾಗಾಗಿ ಈಗ ನೋಡಿ, ಅವರ ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ನಮಗೆ ಅತೀವ ಗೌರವ. ನಮ್ಮ ಮನೆಗೂ ಹೋಗಿ ಬಂದೆ, ಆಶೀರ್ವಾದ ತಗೊಂಡ್ ಬಂದಿದ್ದೆ. ಅಲ್ಲಿ ಏನು ಅವರ ಹೆಸರಲ್ಲಿ ಅನೇಕ ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ನಾವು ನೆಡಬೇಕು. ಅಥವಾ ಅವ್ರದ್ದೇ ಆದ ಒಂದು ಉದ್ಯಾನವನ, ಸಾಲು ಮರದ ತಿಮ್ಮಕ್ಕ ಅವರ ಹೆಸರಲ್ಲಿ ಉದ್ಯಾನವನಗಳು, ಒಂದು ಪ್ರೊಟೆಕ್ಷನ್, ತೋಪುಗಳು, ಗಡಿ ತೋಪುಗಳು, ಮನೆಗಳು, ಅದನ್ನ ಕ್ರಿಯೇಟ್ ಮಾಡಕ್ಕೆ ಪ್ರಯತ್ನ ಮಾಡಬೇಕು ಆಯ್ತನಾ? ನಾವು ಇಲ್ಲಿ ಏನು ಮಾಡಿದ್ದೇವೆ, ಇದನ್ನ ಸ್ವಚ್ಛ ಮಾಡಿ ಸುತ್ತೂರ ಗಿಡಗಳನ್ನ ಹಾಕಿ, ಆಯ್ತನಾ? ಮಧ್ಯದಲ್ಲಿ ಅವರ ಹೆಸರಲ್ಲಿ ಇನ್ನೂ ಸಾವಿರಾರು ಗಿಡಗಳನ್ನ ಹಾಕ್ಲಿಕ್ಕೆ ನಾವು ಒಂದು ಡ್ರೈವ್ ತಗೊಂತೀವಿ. ಅದು ನಿಜವಾದ ಟ್ರಿಬ್ಯೂಟ್ ಅಥವಾ ನಿಜವಾದ ಅವ್ರಿಗೆ ಗೌರವ ಕೊಡಬೇಕು ಅಂದ್ರೆ ಅವರ ಹೆಸರಲ್ಲಿ ಲಕ್ಷಗಟ್ಟಲೆ ಗಿಡಗಳನ್ನ ಹಾಕ್ಬೇಕು, ಬೆಳೆಸ್ಬೇಕು ಮತ್ತು ಉಳಿಸ್ಬೇಕು. ಖಂಡಿತ ಆ ಪ್ರಯತ್ನವನ್ನ ಮಾಡ್ತೇವೆ.
ಮೇಡಮ್, ಈಗ ಹಾಕಿ ಬೆಳೆಸಿದಾರಲ್ಲ ಮೇಡಮ್, ಅದನ್ನ ಈ ತರ ಇದು ಮಾಡಿದಾರಲ್ಲ, ಅವ್ರ ವಿರುದ್ಧ ಏನು?
ಇಲ್ಲ ಇಲ್ಲ, ಅದ್ ಏನ್ ಮಾಡಿದಾರೆ, ಕ್ಲೀನ್ ಮಾಡಕ್ ಹೇಳಿದ್ದೀನಿ. ಅವ್ರು ಪಾಪ ಅವ್ರ ಮನೆಗೆ ಹೇಳಿದ್ರು, ಅವ್ರ ಮಗನೂ ಇದ್ರು, ಅವ್ರ ಅಮ್ಮನೂ ಇದ್ರು. ಅವ್ರು ಹೇಳಿದ್ದು ಇಷ್ಟೇ, ಅವ್ರು ಆಗಿರೋದು ಆಗೋಗಿದೆ, ಗಿಡಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅದೇ ನಮ್ಮ ಉದ್ದೇಶ. ಅವ್ರು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಇನ್ನೂ ಮುಂದುವರಿಸ್ಬೇಡಿ, ಆಯ್ತಲ್ಲ? ಅಧಿಕಾರಿಗಳಿಗೆ.
ಈ ಸಂದರ್ಭದಲ್ಲಿ ಶರತ್ ಬಿಳೇಕಲ್, ಸುನೀಲ್, ರಾಕೇಶ್, ಪ್ರತಾಪ್, ಸುರೇಶ್, ಪ್ರಜ್ವಲ್, ಆದರ್ಶ್, ನಿಮಿತ್, ಪ್ರಮೋದ್, ಕಾರ್ತಿಕ್ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು.